ಯೋಚನೆ ಮಾಡಿ, ಇವತ್ತು ಸಮಾಜದಲ್ಲಿ ನಿಮಗೆ ಒಳ್ಳೆ ವಿಚಾರಗಳನ್ನು ಕೇಳಲಿಕ್ಕೆ ಎಲ್ಲೆಲ್ಲ ಅವಕಾಶ ಇದೆ? ಒಳ್ಳೆ ವಿಚಾರಗಳನ್ನು ಕೇಳುವ ಅವಕಾಶವೇ ಕಡಿಮೆ ಇದೆ. ಎಲ್ಲಿ ನೋಡಿದ್ರೂ ಅನಾಚಾರ, ಭ್ರಷ್ಟಾಚಾರ, ಅತ್ಯಾಚಾರ. ಒಳ್ಳೆ ಸುದ್ದಿಯನ್ನು ಕೇಳಲಿಕ್ಕೆ ನಮ್ಮ ಮನಸ್ಸು ಹಾತೊರಿಬೇಕು. ಯಾಕೋ ಗೊತ್ತಿಲ್ಲ, ನಾವು ಕೂಡ ಕೆಟ್ಟ ವಿಚಾರಗಳಿಗೆ ಗಮನ ಕೊಟ್ಟಷ್ಟು ಒಳ್ಳೆ ವಿಚಾರ ನಡೀತಾ ಇದೆ, ಒಳ್ಳೆಯ ವಿಚಾರ ಅಲ್ಲಿ ಬರ್ತಾ ಇದೆ, ಒಳ್ಳೆಯ ವಿಚಾರ ಅಲ್ಲಿ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ, ಅಲ್ಲಿ ಯಾಕೋ ನಾವು ಹೆಚ್ಚು ಹೊತ್ತು ಉಳಿಯುವ ಪ್ರಯತ್ನ ಯಾಕೆ ಮಾಡೋದಿಲ್ಲ? ಯಾಕಂದರೆ ಮೊದಲು ನಮ್ಮಲ್ಲೊಂದು ಇನ್ನರ್ ಇಂಜಿನಿಯರಿಂಗ್ ಅಂತ, ಅಂದರೆ ನಾವು ನಮ್ಮ ಮನಸ್ಸನ್ನು ಹೇಗೆ ಕಟ್ಟಿಕೊಳ್ತೀವಿ, ನಮ್ಮ ಆಲೋಚನೆಗಳಿಂದಲೇ ನಮ್ಮ ಮನಸ್ಸಿನ ನಿರ್ಮಾಣವಾಗುತ್ತೆ. ಆ ನಮ್ಮ ಮನಸ್ಸಿನೊಳಗಡೆ ಬೇಡದೇ ಇರೋ ಅನೇಕ ಕೊಳೆತ ವಿಚಾರಗಳನ್ನೇ ತುಂಬುತ್ತಾ ಹೋದಾಗ ಬದುಕು ತುಂಬ ಚೆನ್ನಾಗಿರ್ಲಿಕ್ಕೆ ಹೇಗೆ ಸಾಧ್ಯ? ನಿಮಗನ್ನಿಸ್ಬೋದು, ನಾನೇನೋ ಕೆಟ್ಟದ್ದು ನೋಡಿದ್ರೆ ನನ್ನ ಬದುಕು ಹೇಗೆ ಕೆಟ್ಟದ್ದಾಗುತ್ತೆ ಅಂತ. ನೀವು ಕೆಟ್ಟ ಆಹಾರವನ್ನು ಸೇವಿಸಿದಾಗ ಅದು ಇನ್ಯಾರಿಗೂ ಹೊಟ್ಟೆ ನೋವು ಬರಲಿಕ್ಕೆ ಸಾಧ್ಯನಾ? ನೀವು ಕೆಟ್ಟ ಆಹಾರವನ್ನು ತಿಂದರೆ ನಿಮಗೇ ನೋವಾಗಬೇಕು, ನಿಮಗೇ ಹೊಟ್ಟೆ ಕೆಡಬೇಕು, ನಿಮಗೇ ಆರೋಗ್ಯ ಕೆಡಬೇಕು. ನೀವು ಕೆಟ್ಟ ಆಹಾರ ತಿಂದ್ಬಿಟ್ಟು ಅಯ್ಯೋ ನನಗೆ ಯಾಕೆ ಈ ರೀತಿ ನೋವಾಗ್ತಾ ಇದೆ, ನಾನು ಯಾರಿಗೆ ಪಾಪ ಮಾಡಿದ್ದೆ, ನಾನು ಯಾರಿಗೆ ಮೋಸ ಮಾಡಿದ್ದೆ, ಭಗವಂತ ನನಗೆ ಯಾಕೆ ಹೀಗೆ ಮಾಡ್ದ ಅಂತ ನಾವು ಪಶ್ಚಾತ್ತಾಪ ಪಡ್ತೀವಿ. ನಾನು ಕೇವಲ ಇಲ್ಲಿ ತಿನ್ನುವ ಅನ್ನದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವೇನು ಕೇಳ್ತೀವಿ ಅದು ಊಟವೇ, ನಾವೇನು ನೋಡ್ತೀವಿ ಅದು ಊಟವೇ, ನಾವೇನು ಮಾತಾಡ್ತೀವಿ ಅದು ಊಟವೇ. ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕಂದ್ರೆ ನಮ್ಮ ಸಹವಾಸಗಳು, ಸಹವಾಸ ಅಂದರೆ ನಾವು ಮಾಡೋ ಸ್ನೇಹಿತರು, ನಾವು ಆಡೋ ಮಾತುಗಳು, ನಾವು ನೋಡೋ ವಿಚಾರಗಳು, ನಾವು ಕೇಳುವ ವಿಚಾರಗಳು, ಅಥವಾ ಕೇಳಿದ, ನೋಡಿದ, ಕಂಡ ಈ ವಿಚಾರಗಳನ್ನು ನಾವು ಎಷ್ಟು ಪ್ರಬುದ್ಧವಾಗಿ ತೆಗೆದುಕೊಳ್ತೀವಿ ಬಹಳ ಮುಖ್ಯ. ಈಗ ನಿಮ್ಮ ಸ್ನೇಹಿತ ಒಬ್ಬ ಅವರ ಅಪ್ಪನ ಹತ್ರ ಹೇಳಿ, ಅಥವಾ ಅವ್ರ ಮನೇಲಿ ಶ್ರೀಮಂತರಿದ್ದರು, ಒಂದು ಒಳ್ಳೆ KTM bike ತಗೊಂಡ, ಅಥವಾ ಯಾವುದೋ ಒಂದು ಬಹಳ ಟ್ರೆಂಡಲ್ಲಿರೋ ಬೈಕನ್ನು ಕೊಂಡುಕೊಂಡ. ಏನು ಹುಡುಗಿರ್ ಮುಂದೆ ವೀಲಿಂಗ್ ಮಾಡ್ತಿದ್ದಾನೆ, ಹುಡುಗಿರ್ನ ಕೂರಿಸ್ಕೊಂಡು ಖುಷಿ ಪಡ್ತಿದ್ದಾನೆ, ಮಜಾ ಮಾಡ್ತಿದ್ದಾನೆ. ಈಗ ಅವನು ನಿನ್ನ ಕ್ಲಾಸು, ನಿನ್ನದೇ ತರಗತಿಯಲ್ಲಿ ನಿನ್ನದೇ ವಯಸ್ಸಿನ ಹುಡುಗ, ಅವನಿಗೆ ಬೈಕಿದೆ, ನನಗಿಲ್ವಲ್ಲ, ನಾನು ನನ್ನ ಅಪ್ಪ ಅಮ್ಮನನ್ನು ಬಿಡಲ್ಲ, ನಾನು ಗಾಡಿ ತರಿಸ್ಕೊಳ್ತೀನಿ, ನಾನು ನಮ್ಮ ಅಪ್ಪನ ಕೇಳಿ ಒಂದು ಬೈಕ್ ಕೊಂಡುಕೊಳ್ತೀನಿ ಅಂತ ಹೋಗಿ ಅಪ್ಪನ ಹತ್ರ ಹಠ ಮಾಡಿ ಕಣ್ಣೀರು ಹಾಕಿ ಬೈದು ಕೂಗಾಡಿ ಅದು ಇದು.
ನಿನ್ನ ಸ್ನೇಹಿತನ ಮನೆಯ ಸ್ಥಿತಿ ಬೇರೆ, ನಿಮ್ಮ ಮನೆಯ ಸ್ಥಿತಿ ಬೇರೆ. ನಿನ್ನ ಸ್ನೇಹಿತನ ತಂದೆಯ ಆದಾಯ, ತಂದೆಯ ವಿಚಾರ ಬೇರೆ, ನಿನ್ನ ತಂದೆಯ ಹಿನ್ನೆಲೆ ಬೇರೆ. ನಾನು ನನ್ನ ಸ್ನೇಹಿತ ಬೈಕಲ್ಲಿ ಓಡಾಡ್ತಿದ್ದಾನೆ, ಮಜಾ ಮಾಡ್ತಿದ್ದಾನೆ, ವೀಲಿಂಗ್ ಮಾಡ್ತಿದ್ದಾನೆ, ಏನು ಖುಷಿ ಪಡ್ತಿದ್ದಾನೆ ಅನ್ನೋದು ನನ್ನ ಕಣ್ಣಿಗೆ ಬಿದ್ದ ಸಂಗತಿ. ಇದನ್ನು ನಾನು ಹೇಗೆ ತಗೊಂಡೆ ಅಂದರೆ ಕಣ್ಣಿಗೆ ಬಿತ್ತು ಹೌದು, ಬಟ್ ನನ್ನ ಬದುಕಿಗೆ ಹೇಗೆ ತಗೊಳ್ಬೇಕು ನಾನು? ಅಯ್ಯೋ, ಅವ್ರ ಮನೆಯಲ್ಲಿ ಎಲ್ಲ ಶ್ರೀಮಂತರಪ್ಪ, ಪಾಪ ಅವರಪ್ಪ ಕೇಳಿದ್ದು ಕೊಡಿಸ್ತಾರೆ, ಹಾಗಂತ ನನ್ನ ಫ್ರೆಂಡ್ ತಗೊಂಡ ಅಂದ್ಕೊಂಡು ನಾನು ಹೋಗಿ ನನ್ನ ಅಪ್ಪನಿಗೆ ನಾನು ತೊಂದರೆ ಕೊಡಲಿಕ್ಕೆ ತಯಾರಿಲ್ಲ. ಬೇಕಂದರೆ ನಾನು ದುಡಿದು ನಾನು ತಗೊಳ್ತೀನಿ. ನನ್ನ ಮನೆಯಲ್ಲೇ ಅಕ್ಕ ತಂಗಿದಿರು ಮದುವೆ ಮಾಡಬೇಕು, ಮನೆಯ ಸಮಸ್ಯೆಗಳು ಸಾವಿರ ಇದ್ದಾವೆ, ಬೇಡಪ್ಪ ನಾನು ನನ್ನ ಸ್ನೇಹಿತ ತಗೊಂಡು ಬಿಟ್ಟಿದ್ದಾನೆ, ಅವರಪ್ಪ ಅವನಿಗೆ ಕೊಡಿಸಿದ್ ಬೇಕಾದರೆ ನನ್ನಪ್ಪ ನನಗೆ ಕೊಡಿಸ್ಬೇಕಲ್ವ ಅಂತ ನಾನು ಹೋಗಿ ನನ್ನ ಅಪ್ಪನನ್ನು ನೋವು ಕೊಡೋದು, ಹಠ ಮಾಡೋದು, ಅವ್ರಿಗೆ ಕಣ್ಣೀರು ಹಾಕ್ಸೋದು ಇಲ್ಲ, ಅದು ಒಳ್ಳೇದಲ್ಲ. ಅಂದರೆ ಕಣ್ಣಿಗೆ ಬಿದ್ದ ಒಂದು ಸಂಗತಿಯನ್ನು ನೀನು ಹೇಗೆ ತಗೊಳ್ತೀಯ ಅಂತ. ಇದೇ ಉದಾಹರಣೆಯನ್ನು ಒಂದು ಮನೆಯಲ್ಲಿ ತಗೊಳ್ಳೋದಾದರೆ, ಅತ್ತೆ, ಸೊಸೆ, ಮಗ, ಮಾವ, ಒಂದು ಕುಟುಂಬ. ಸೊಸೆ ಆಧುನಿಕ ಯುಗದವಳು, ಆಕೆಗೆ ಏನೇನೋ ಆಸೆಗಳಿದ್ದಾವೆ, ಆದರೂ ಕೂಡ ಗಂಡ, ಅತ್ತೆ, ಮನೆ ಏನೋ ಅಷ್ಟೋ ಇಷ್ಟೋ ಮಾಡಿಕೊಂಡು ಹೋಗ್ತಿದ್ದಾಳೆ. ಆದರೆ ಪಕ್ಕದ ಮನೆಯಲ್ಲೂ ಕೂಡ ಯಾರೋ ಒಬ್ಳು ಸೊಸೆ ಇದ್ದಾಳೆ, ಅವಳು ಅತ್ತೆ ಮಾವನ ಬೈತಾಳೆ, ಅವಳಿಗೆ ಬೇಕಾದ ತರಿಸ್ಕೊಳ್ತಾಳೆ, ನೀವು ತಂದು ಕೊಡಲಿಲ್ಲ ಅಂದರೆ ನಾನು ಮನೆ ಬಿಟ್ಟು ಹೋಯ್ತೀನಿ ಅಂತ ಹಠ ಮಾಡ್ತಾಳೆ. ಗಂಡನ ಹತ್ರ ಕೇಳಿ ಕಾರ್ ತರಿಸ್ಕೊಂಡ್ಲು, ಗಂಡನ ಹತ್ರ ಕೇಳಿ ಒಡವೆ ತೆಗೆಸ್ಕೊಂಡ್ಲು. ಆ ಮನೆ ಸೊಸೆ ಹಠ ಮಾಡಿದ್ಕೆ ಅವಳಿಗೆ ಏನೆಲ್ಲ ಸಿಗ್ತಾ ಇದೆ. ಹಾಗಾದರೆ ನಾನು ಹಠ ಮಾಡೋಣ ಅಂದುಕೊಂಡು ಅತ್ತೆ, ಮಾವ, ಗಂಡ ಎಲ್ಲರನ್ನ ಕಣ್ಣೀರಾಕ್ಸಿ, ಅಯ್ಯೋ ಇವಳು ಮನೆ ಬಿಟ್ಟು ಹೋದರೆ ನಮ್ಮ ಸಂಸಾರ, ನಮ್ಮ ಮರ್ಯಾದೆ ಏನಾಗುತ್ತೆ ಅಂದುಕೊಂಡು ಅವರು ಸಾಲ ಸೂಲ ಮಾಡಿ ತಂದು ಕೊಡೋಕೆ ಶುರು ಮಾಡಿದ್ರು ಅಂದರೆ ಒಳ್ಳೇದಾಗುತ್ತೇನು? ಪಕ್ಕದ ಮನೆ ಸೊಸೆ ಗಂಡ, ಮಾವ, ಅತ್ತೆ ಇವ್ರ ಹತ್ರ ಕೇಳಿ ಹಠ ಮಾಡಿ ಹೆದರಿಸಿ ಬೆದರಿಸಿ ಏನೋ ತರಿಸ್ಕೊಳ್ತಿದ್ದಾಳೆ ಅಂತ ಏನು ನನ್ನ ಕಣ್ಣಿಗೆ ಕಾಣ್ತು, ಇದನ್ನು ನಾನು ಯಥಾವತ್ ನನ್ನ ಮನೆಯಲ್ಲೂ ನಾನು ಅಳವಡಿಸ್ಕೊಳ್ಳೋಕೆ ಹೋಗಬಾರ್ದು. ಅವ್ರ ಮನೆ ಸಾವಿರ ಇರಲಿ, ನನ್ನ ಮನೆ ಸ್ಥಿತಿ ಏನು, ನನ್ನ ಗಂಡನ ಆದಾಯ ಏನು, ನನ್ನ ಮನೆತನ ಹೇಗೆ ನಡ್ಕೊಂಡು ಬಂದಿದೆ, ಇದನ್ನೆಲ್ಲ ನೋಡಬೇಕು. ಅಂದರೆ ಒಂದು ಯಾವುದೋ ಒಂದು ಸ್ಥಿತಿಯನ್ನು ನೋಡಿದಾಗ ಅಥವಾ ಯಾವುದೋ ಒಂದು ಉಳ್ಳವರನ್ನು ನೋಡಿದಾಗ, ನಿನ್ನ ಸ್ನೇಹಿತ, ಇನ್ಯಾರೋ ನಿನ್ನ ಸಂಬಂಧಿಕ, ನಿನ್ಯಾರೋ ಸಂಬಂಧಿ, ಅವ್ರ ಥರ ನಾನು ಆಗ್ಬಿಡ್ಬೇಕು ಅಂದುಕೊಂಡು ಹಠ ಬಿದ್ದು ಏನೇನೋ ಮಾಡಲಿಕ್ಕೆ ಹೋದರೆ ಅದು ಒಳ್ಳೆಯದಲ್ಲ. ಹಾಗಾಗಿ ಮನುಷ್ಯ ಇವತ್ತಿನ ಸಮಯದಲ್ಲಿ ತಾನು ಸಂತೋಷವಾಗಿರಲಿಕ್ಕೆ ಇನ್ನೊಬ್ಬರನ್ನ ಕಣ್ಣೀರಾಕ್ಸ್ಲಿಕ್ಕೆ ಯಾಕೋ ಮನುಷ್ಯ ಮುಂದಾಗ್ತಾ ಇದ್ದಾನೆ. ಅದನ್ನ ನಾವು ನಿಲ್ಲಿಸಬೇಕು. ನೋಡಿ, ನಿಮ್ಮ ಹಿಂದೆ ನೂರಾರು ಜನ ಇರ್ಬೋದು, ನಿಮ್ಮ ಹತ್ರ ಐಫೋನ್ ಇರ್ಬೋದು, ನಿಮ್ಮ ಹತ್ರ ಡೂಪ್ಲೆಕ್ಸ್ ಮನೆ ಇರ್ಬೋದು, ನಿಮ್ಮ ಹತ್ರ ಬೇಕಾದ್ದೆಲ್ಲವೂ ಕಣ್ಣಿಗೆ ಬೇಕಾದ್ದಿರ್ಬೋದು, ಹತ್ತಾರು ಗರ್ಲ್ ಫ್ರೆಂಡ್ಗಳಿರ್ಬೋದು. ನಿಮ್ಮ ಹತ್ರ ಏನಿದೆ ಅನ್ನೋದಕ್ಕಿಂತ ಅದನ್ನು ಯಾವ ಮಾರ್ಗದಲ್ಲಿ ಸಂಪಾದಿಸಿದ್ದೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ನಿಮ್ಮ ಶ್ರೀಮಂತಿಕೆ ಇನ್ನೊಬ್ಬರ ಕಣ್ಣೀರಿನ ಫಲ ಅನ್ನೋದಾದರೆ ಆ ನಿಮ್ಮ ಶ್ರೀಮಂತಿಕೆಯೇ ನಿಮಗೆ ಯಮದೂತನಾಗಿ ಬಂದಿರ್ತಾನೆ. ಆದರೆ ನಿಮಗದು ಗೊತ್ತಾಗೋದಿಲ್ಲ. ಯೋಚನೆ ಮಾಡಿ, ಇವತ್ತು ನಿಯತ್ತಾಗಿ ಬದುಕ್ತೀನಿ ಅಂತ ಹೋದಾಗ ರಾತ್ರೋರಾತ್ರಿ ಶ್ರೀಮಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಏನಾಗ್ತಾ ಇದೆ? ಅರೆ, ಕಳೆದ ವರ್ಷ ಗುಡಿಸ್ಲಾಗಿದ್ದವನು ಇದ್ದಕ್ಕಿದ್ದ ಹಾಗೆ ಯಾರೋ ರಾಜಕಾರಣಿ ಹಿಂದೆ ಬಿದ್ದ ಅಥವಾ ಏನೇನೋ ಮಾಡೋಕೆ ಶುರು ಮಾಡಿಕೊಂಡ ತಕ್ಷಣ ಅವನೊಂದು ಡೂಪ್ಲೆಕ್ಸ್ ಮನೆ ಕಟ್ಬಿಟ್ನಲ್ಲ. ತುಂಬ ಜನ ಹೇಳೋ ಮಾತು, ಸರ್ ನಾವು ವರ್ಷಾನುಗಟ್ಲೆ ದುಡೀತಾ ಇದ್ದೀವಿ, ನಾವು ಮಾಡೋಕ್ಕಾಗದೇ ಇರೋ ಎಷ್ಟೋ ಕೆಲಸವನ್ನು ಯಾರೋ ನಮ್ಮೂರೋನೊಬ್ಬ ರಾಜಕೀಯಕ್ಕೆ ಹೋಗಿ ಅಲ್ಲೇನೋ ಯಾರ್ಯಾರಿಂದಲೂ ಓಡಾಡಿ, ಏನು ಸರ್ ಅವನು ನೇಗಿಲಿಡ್ದಿಲ್ಲ, ಬಿತ್ತನೆ ಮಾಡಿಲ್ಲ, ಬೆವರು ಸುರಿಸಿಲ್ಲ, ಏನೂ ಮಾಡಿಲ್ಲ ಸರ್, ಆ ಮನೆ ಹೆಂಗೆ ಬಂತು? ನಿಸ್ಸಂದೇಹವಾಗಿ ನಾವು ಮನೆ ಕಟ್ಟಿದ್ದೀವಿ, ಮಗಳು ಮದುವೆ ಮಾಡಿದ್ದೀವಿ, ಮನೆಗೆ ಹೆಂಡತಿಗೆ ಮಗಳಿಗೆಲ್ಲ ಆಭರಣ ತಂದು ಕೊಟ್ಟಿದ್ದೀವಿ, ಆಸ್ತಿ ತಗೊಂಡಿದ್ದೀವಿ, ಇದೆಲ್ಲವೂ ಕೂಡ ಒಂದು ದೌರ್ಜನ್ಯ ಮಾಡಿ ಅಥವಾ ಇನ್ನೊಬ್ಬರನ್ನು ಹೆದರಿಸಿ ಅಥವಾ ನಿನ್ನ ಶ್ರಮವಿಲ್ಲದೆ ಬಂದ ಹಣದಿಂದ ನೀನೊಂದು ಸಾಸಿವೆ ಕಾಳನ್ನು ಖರೀದಿಸಿದ್ರೂ ಕೂಡ ಆ ಪಾಪ ನಿನ್ನ ವಂಶವನ್ನು ಅವಶ್ಯವಾಗಿ ಮುಂದೊಂದು ದಿನ ತಿಂದು ಹಾಕುತ್ತೆ. ಇವತ್ತು ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಲ್ಲ. ದಯವಿಟ್ಟು ಹೇಳ್ತೀನಿ, ಈ ಅನ್ಯರ ಕಣ್ಣೀರಿದೆಯಲ್ಲ, ಅನ್ಯರ ಕಣ್ಣೀರನ್ನು ಒರೆಸುವವರು ನಾವಾಗಬೇಕು. ಪರವಾಗಿಲ್ಲ, ನಾವು ಬಡವರಾಗಿ ಉಳ್ಕೊಂಡ್ರೂ ಪರವಾಗಿಲ್ಲ. ಏನು ಬಡತನ ಅಂದ್ರೆ ಏನು? ಮೂರೊತ್ತು ಊಟ ಸಿಗಬೇಕು, ಮಾನ ಮುಚ್ಚೋಕ್ಕೂ ಬಟ್ಟೆ ಸಿಗಬೇಕು, ಇರೋಕ್ಕೊಂದು ಮನೆ ಸಿಗಬೇಕು, ಇರೋಕ್ಕೊಂದು ಜಾಗ, ತಿನ್ನೋಕೆ ಮೂರೊತ್ತು ಊಟ, ಮಾಡೋಕ್ಕೊಂದು ಕೆಲಸ, ಕಣ್ತುಂಬ ನಿದ್ದೆ, ಒಡತುಂಬ ಮುದ್ದೆ, ಮಾಡೋಕ್ಕೊಂದೊಳ್ಳೆ ಹುದ್ದೆ, ಇಷ್ಟಿದ್ರೆ ನಾನು ಗೆದ್ದೆ. ಆದರೆ ನಮಗಿಷ್ಟೇ ಸಾಕಾಗ್ತಾ ಇಲ್ಲ, ನಮಗಿನ್ನೇನೋ ಬೇಕು. ಅಯ್ಯೋ ತಡಿಯಪ್ಪ, ನಾನು 5 ವರ್ಷ ಬದುಕ್ತೀನೋ 10 ವರ್ಷ ಬದುಕ್ತೀನೋ, ಒಳ್ಳೆ ದಾರಿಲಿ ದುಡಿತಾ ಹೋದರೆ ಜೀವನ ಪೂರ್ತಿ ಗುಡಿಸಲಲ್ಲೇ ಇರಬೇಕಾಗುತ್ತೆ. ಇಲ್ಲ ಇಲ್ಲ, ಹೊಡೆದ್ರೆ ಆನೇನೇ ಹೊಡಿಬೇಕು ಅಂತ ಯಾರ್ದೋ ಮನೆಯನ್ನು ಯಾರಿಗೋ ಮೋಸ ಮಾಡಿ, ಯಾರ್ದೋ ಕಣ್ಣೀರಾಕ್ಸಿ, ಯಾರ್ದೋ ದೌರ್ಜನ್ಯ ಮಾಡಿ ಕಟ್ತೀರಾ, ಅರಮನೆ ಕಟ್ತೀರಾ, ಕಟ್ಟಿ.
ಆ ಮನೆಯಲ್ಲಿ ನೀವು ನೆಮ್ಮದಿಯಾಗಿ ಬದುಕೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನಿಮಗನ್ಸ್ಬೋದು, ಇಲ್ಲ ಸರ್ ನಮ್ಮೂರಲ್ಲಿ ಮೋಸ ಮಾಡಿ ಉದ್ಧಾರ ಆಗಿ ಮನೆ ಕಟ್ಕೊಂಡು ಚೆನ್ನಾಗಿದ್ದಾರೆ ಅಂತ. ಅರೆ, ನೀವು ಈಗಿನ ಸ್ಥಿತಿ ನೋಡ್ತಾ ಇದ್ದೀರಾ. ಕರ್ಮ ತಾಂಡವಾಡ್ಲಿಕ್ಕೆ ನಿಂತರೆ ಒಂದು ರಾತ್ರಿ ಬೆಳಗ್ಗೆ, ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ರೋಗಿಯಾಗಿರ್ತಾನೆ ಅವನು. ಕರ್ಮವನ್ನು ನಂಬಿ, ಕರ್ಮವನ್ನು ಬಿಲೀವ್ ಮಾಡಿ ನೀವು ಶ್ರೀಮಂತ ಆಗಬೇಕು ಅಂತ ಹೊರಡಬೇಡಿ. ನೀವೆಲ್ಲರಿಗಿಂತ ಮುಂದಿರಬೇಕು ಅಂತ ಹೊರಡಬೇಡಿ. ನಿಮ್ಮ ಕರ್ತವ್ಯವನ್ನು ಒಬ್ಬ ಮಗನಾಗಿ ತಂದೆ ತಾಯಿ ನೋಡಿಕೊಳ್ಳೋದು ನಿನ್ನ ಕರ್ತವ್ಯ. ಒಬ್ಬ ವಿದ್ಯಾರ್ಥಿಯಾಗಿ ತಂದೆ ತಾಯಿ ಫೀಸ್ ಕಟ್ಟಿದ್ದಾರೆ, ಅದಕ್ಕೆ ತಕ್ಕಂತೆ ಓದೋದು ನಿನ್ನ ಕರ್ತವ್ಯ. ಒಬ್ಬ ಸೊಸೆಯಾಗಿ ಒಂದು ಮನೆ ಬೆಳಗ್ಲಿಕ್ಕೆ ಬಂದಿದೆಯಾ, ಅದನ್ನು ಮಾಡೋದು ನಿನ್ನ ಕರ್ತವ್ಯ. ಮನೆಯ ಹಿರಿಯರಾಗಿ, ಅತ್ತೆ ಮಾವವರಾಗಿ ಮಗಳನ್ನು, ಮನೆಗೆ ಬಂದ ಸೊಸೆಯನ್ನು ಮಗಳ ರೀತಿ ನೋಡುವುದು, ಮಗ ಸೊಸೆ ಚಿಕ್ಕ ಪುಟ್ಟ ತಪ್ಪು ಮಾಡಿದಾಗ ಅಯ್ಯೋ ಕಿರಿಯರು ಏನೂ ತಪ್ಪು ಮಾಡಿದ್ರು ಅಂತ ತಿದ್ದಿ ಬುದ್ಧಿ ಹೇಳಿ ಮುಂದಕ್ಕೆ ಕರ್ಕೊಂಡು ಹೋಗೋದೇ ಹೊರತು, ನಾವು ಈ ಪರಿಸ್ಥಿತಿಯಲ್ಲಿ ನಮ್ಮ ಮನಸ್ಥಿತಿಯನ್ನು ಸಮಾಧಾನವಾಗಿಟ್ಟುಕೊಳ್ಬೇಕು. ನೀವು ಹೆಂಡತಿ ಹೊಡಿತೀರಾ, ಮಕ್ಕಳಿಗೆ ಹೊಡಿತೀರಾ, ಅಥವಾ ಯಾರೋ ಸಿಕ್ಕದವ್ರಿಗೆಲ್ಲ ಹೊಡಿತೀರಾ, ಅಥವಾ ರೌಡಿಸಮ್ ಮಾಡ್ತೀರಾ, ಅಥವಾ ನಾನು ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಮೆರೀತೀರಾ? ಎಷ್ಟು ದಿನ ಮೆರಿಬೋದು? ಭಗವಾನ್ ಬುದ್ಧರು ಅಂಗುಲಿಮಾಲ ಅನ್ನೋ ರಾಕ್ಷಸನಿಗೆ ಹೇಳಿದ ಮಾತು, ಅಯ್ಯ ಅಂಗುಲಿಮಾಲ, ಹೀಗೆ ಕಾಡಿನಲ್ಲಿ ಹೋಗೋ ಬರೋರ್ನೆಲ್ಲ ಕೊಂದು ಅವರ ಹೆಬ್ಬೆರಳುಗಳನ್ನು ಮಾಲೆ ಹಾಕೊಂಡು ಮನುಷ್ಯರನ್ನ ಒಳ್ಳೆ ಚಿಕ್ಕ ಪುಟ್ಟ ಪ್ರಾಣಿಗಳ ಥರ ಕೊಂದು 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 ಯಾಕಪ್ಪ ಪಾಪ ಕಟ್ಕೊಳ್ತಾ ಇದೀಯಾ? ನೋಡಯ್ಯ ಅಂಗುಲಿಮಾಲ, ನೀನಿವತ್ತು ನಿನ್ನ ದೇಹದಲ್ಲಿ ತಾಕತ್ತಿದೆ, ತೋಳಲ್ಲಿ ಶಕ್ತಿ ಇದೆ ಅಂದುಕೊಂಡು ಹೋಗೋ ಬರೋರ್ ಮೇಲೆಲ್ಲ ನೀನು ಕೊಲೆ ಮಾಡಿಕೊಂಡು ಅವರ ಹೆಬ್ಬೆರಳನ್ನು ಮಾಲೆ ಹಾಕೊಂಡು ಕೂತಿದೀಯಲ್ಲ, ನಿನ್ನ ತೋಳಿನ ಬಲ ಹೀಗೆ ಇರುತ್ತಾ? ಇವತ್ತೇನೋ ನಿನ್ನ ಕೈಲಿ ಕತ್ತಿ ಇದೆ, ತೋಳಲ್ಲಿ ಬಲ ಇದೆ ಅಂತ ಜನ ಹೆದರ್ಕೊಳ್ತಾವ್ರೆ. ಒಂದು ದಿವಸ ನಿನಗೂ ವಯಸ್ಸಾಗುತ್ತೆ. ಆಗೇನು ಮಾಡ್ತಾರೆ, ನೀನು ಯಾರ್ಯಾರನ್ನು ಕೊಂದಿದೀಯಲ್ಲೋ ಅವರ ಮೊಮ್ಮಕ್ಕಳು ಮೊಮ್ಮಕ್ಕಳು ಯಾರೋ ಬಂದು ನಿನ್ನನ್ನು ನಾಯಿಗೆ ಹೊಡೆದಂಗೆ ಹೊಡೆದು ಹೀನಾಯವಾಗಿ ಸಾಯಿಸಿ ಹೋಗ್ತಾರೆ ಕಣೋ. ಹೆಂಗಿದೆ ನೋಡಿ. ಅಂದರೆ ಅಂಗುಲಿಮಾಲನನ್ನು ಬದಲಾಯಿಸಲಿಕ್ಕೆ ಬುದ್ಧ ಭವಿಷ್ಯದ ವಿಚಾರವನ್ನು ಕಣ್ಣು ಮುಂದೆ ತರ್ತಾ ಇದ್ದಾನೆ. ಈಗೇನು ತೋಳಲ್ಲಿ ತಾಕತ್ತಿದೆ, ಅಧಿಕಾರ ಇದೆ, ಅಥವಾ ನಮಗೆ ಇನ್ಫ್ಲೂಯೆನ್ಸ್ ಇದೆ ಅಂದ್ಕೊಂಡು ಏನೋ ಮಾಡ್ತಿದೀಯಲ್ಲೋ, ನೀನು ಹೀಗೆ ಇರ್ತೀಯಾ? ಇಲ್ಲ, ನಿನ್ನ ತೋಳಿನ ಶಕ್ತಿಯೂ ಒಂದಿವ್ಸ ಹೋಗುತ್ತೆ. ಆಗ ನಿನ್ನಿಂದ ಮೋಸ ಹೋಗಿರುವವರ ವಂಶದವ್ರು ಇರ್ತಾರಲ್ಲ, ನಿನ್ನನ್ನು ಇರುವೆ ಒಸ್ಕಾಕ್ದಂಗೆ ಒಸ್ಕಾಕ್ಬಿಡ್ತಾರೆ. ತೋಳಲ್ಲಿ ತಾಕತ್ತಿದೆ ಅಂತ ದೌರ್ಜನ್ಯ ಮಾಡಬೇಡ, ತೋಳಲ್ಲಿ ತಾಕತ್ತಿದೆ ಅಂತ ಹೀನಾಯವಾಗಿ ನೋಡಬೇಡ, ತೋಳಲ್ಲಿ ತಾಕತ್ತಿದೆ, ಅಧಿಕಾರ ಇದೆ ಅಥವಾ ಇನ್ಫ್ಲೂಯೆನ್ಸ್ ಇದೆ ಎಂದುಕೊಂಡು ಹೇಗೆ ಬೇಕಾದರೂ ನಾನು ಅನ್ಯಾಯ ಮಾಡ್ಬೋದು ಅಂದುಕೊಳ್ಳಬೇಡ.
ಆ ತೋಳಿನ ತಾಕತ್ತು ಒಂದು ದಿವಸ ಹೋಗುತ್ತೆ, ನಿನ್ನ ಅಧಿಕಾರವೂ ಒಂದು ದಿವಸ ಹೋಗುತ್ತೆ, ಇನ್ಫ್ಲೂಯೆನ್ಸು ಒಂದು ದಿವಸ ಹೋಗುತ್ತೆ, ಎಲ್ಲವೂ ಒಂದು ದಿವಸ ಹೋಗುತ್ತೆ. ಆ ಸಮಯದಲ್ಲಿ ಯಾರು ಈ ಮೊದಲು ನಿನ್ನಿಂದ ಮೋಸ ಹೋಗಿದ್ರಲ್ಲ, ಅವರು ನಿನ್ನನ್ನು ಸೊಳ್ಳೆ ಹೊಸ್ಕ ಹಾಕ್ದಂಗೆ ಹೊಸ್ಕ ಹಾಕ್ತಾರೆ. ಹಾಗಾಗಿ ಯಾರಿಗಾದರೂ ಅನ್ಯಾಯ ಮಾಡುವ ಆಲೋಚನೆ ಬಂದಾಗ, ಈಗೇನೋ ಅನ್ಯಾಯ ಮಾಡ್ತಾ ಇದ್ದೀನಿ, ಮುಂದಿನ 5 ವರ್ಷದಲ್ಲಿ ನಾನು ಇಷ್ಟೇ ಶಕ್ತಿ ಇರುತ್ತ ನನಗೆ? ಇಲ್ಲ. ಅನ್ಯಾಯಕ್ಕೊಳಗಾದವನು ಅವಶ್ಯವಾಗಿ ಸೇಡನ್ನು ತೀರಿಸಿಕೊಳ್ಳೋದಿಕ್ಕೆ ಕಾಯ್ತಾ ಇರ್ತಾನೆ. ಹಾಗಾಗಿ ಸಮಾಜದಲ್ಲಿ ಇವತ್ತು ಯಾವ ಪೇಪರ್ ಓಪನ್ ಮಾಡಿದ್ರು, ಯಾವ TV on ಮಾಡಿದ್ರು, ಅಲ್ಲಿ ಕೊಲೆ, ಇಲ್ಲಿ ದರೋಡೆ, ಇಲ್ಲಿ ಸುಲಿಗೆ, ಇಲ್ಲಿ ಅನಾಚಾರ, ಇಲ್ಲಿ ಅತ್ಯಾಚಾರ. ಒಳ್ಳೇದಿಲ್ವೇ ಇಲ್ವಾ? ಖಂಡಿತ ಒಳ್ಳೇದಿದೆ. ಆದರೆ ಕೆಟ್ಟದ್ದನ್ನು ಜನ ಹೆಚ್ಚು ಹೊತ್ತು ನೋಡ್ತಾರೆ ಅಂತ ಮೀಡಿಯಾದವ್ರಿಗೂ ಗೊತ್ತು, ಹೌದಲ್ಲ? ಯಾರೋ ಒಬ್ಬ ವ್ಯಕ್ತಿ ತನ್ನ ಹುಟ್ಟುಹಬ್ಬದ ಸಲುವಾಗಿ 100 ಗಿಡಗಳನ್ನು ನೆಡೆಸಿದ. ನ್ಯೂಸೇ ಬರಲ್ಲ, ಬಂದರೂ ಅದು ಯಾವುದು 30 ನಿಮಿಷದಲ್ಲಿ 30 ಸುದ್ದಿ, ಒಂದು ನಿಮಿಷಕ್ಕೆ ಒಂದ ಅಲ್ವಾ, ಒಂದು ಸುದ್ದಿಗೆ ಒಂದು ನಿಮಿಷ ಅಂತ ಇಟ್ಟಿರ್ತಾರಲ್ಲ, ಅಲ್ಲೆಲ್ಲ ಒಂದು ಕಡೆ ಬಂದು ಹೋಗುತ್ತೆ. ಅದೇ ಸಮಾಜದ ನೆಮ್ಮದಿ ಹಾಳು ಮಾಡೋದು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದು, ತೋರಿಸ್ಲಿ, ಎಲ್ಲವನ್ನು ತೋರಿಸಬೇಕು. ಯಾರೋ ದೊಡ್ಡವ್ರ ವಿಚಾರ ತೋರಿಸೋದು ತಪ್ಪಲ್ಲ ಅಂತ ಅಲ್ಲ, ತಪ್ಪು ಅಂತ ಅಲ್ಲ, ತೋರಿಸಬೇಕು. ಆದರೆ ಒಳ್ಳೆ ವಿಚಾರಕ್ಕೆ ಹೆಚ್ಚು ಹೊತ್ತು ಕೊಡಬೇಕು. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗ ಯಾವುದೋ ಒಬ್ಬ ನಟನ ವಿಚಾರವನ್ನೇ ತಗೊಳ್ಳೋಣ. ಆ ನಟನ ವಿಚಾರವನ್ನು ಟಿವಿಯವರು ತೋರಿಸದೇ ಹೋದರೆ ಪೊಲೀಸ್ನವರು ತಮ್ಮ ತನಿಖೆಯನ್ನೇ ನಿಲ್ಲಿಸಿಬಿಡ್ತಾರೆ ಅನ್ನೋ ರೇಂಜಿಗೆ ಒಂದು ನಿಮಿಷನೂ ಬಿಡದಂಗೆ ತೋರಿಸ್ತಾರೆ. ಮೀಡಿಯಾದವರು ಅದನ್ನು ತೋರಿಸಿ ಆಯಿತು, ಅದನ್ನು ಬಯಲು ಮಾಡಿ ಆಯಿತು, ಮುಂದಿನ ವಿಚಾರ ನೋಡಬೇಕಿಲ್ಲ, ಅರ್ಧ ಹಾಕ್ತಾರೆ. ಟಿವಿ ನೋಡೋರು, ಮೊಬೈಲ್ ನೋಡೋ ಮಕ್ಕಳು, ದೊಡ್ಡವರು, ಏನು ಈ ಸಮಾಜ ಹಾಳಾಗುತ್ತಿದೆಯಾ? ಇಲ್ಲ, ಜಗತ್ತಲ್ಲಿ ಅದ್ಭುತವಾದದ್ದಿದೆ, ಇನ್ನೂ ಗಿಡಗಳು ಹಸಿರಾಗೇ ಇದ್ದಾವೆ, ಇನ್ನೂ ಕೆರೆಯಲ್ಲಿ ನೀರು ಬರ್ತಾ ಇದ್ದಾವೆ, ನದಿ ನೀರು ಹರಿತಾ ಇದ್ದಾವೆ, ಇನ್ನು ಒಳ್ಳೆ ಅಕ್ಕಿ ಪಕ್ಷಿಗೆ ಚಿಲಿಪಿಲಿ ಇನ್ನೂ ಇದೆ, ಎಲ್ಲ ಒಳ್ಳೇದಿದೆ. ಬಟ್ ನಮ್ಮ ಕಣ್ಣಿಗೆ ಬೀಳ್ತಿರೋದು ಸ್ವಲ್ಪ ಕೆಟ್ಟದ್ದು. ಆ ಕೆಟ್ಟದ್ದು ನೋಡಿ ನಾವೇನು ಮಾಡ್ತಿದ್ದೀವಿ? ಜಗತ್ತು ಕೆಟ್ಟು ಹೋಗ್ಬಿಟ್ಟಿದೆ. ಜಗತ್ತು ಕೆಟ್ಟಿಲ್ಲ ಸ್ವಾಮಿ, ನಮ್ಮ ದೃಷ್ಟಿಕೋನಗಳು ಕೆಟ್ಟು ಹೋಗಿದ್ದಾವೆ. ಕೆಟ್ಟದ್ದೇನೋ ಬಂದರೆ ಅದನ್ನು ಒಂದು ಗಂಟೆ ನೋಡ್ತೀವಿ, ಅದೇ ಒಳ್ಳೇದು ಬಂದರೆ 5 ನಿಮಿಷಕ್ಕೆ ಅದನ್ನು ಮತ್ತೆ ಕಳಿಸಿ ಬೇರೆದು ನೋಡ್ತಾ ಇರ್ತೀವಿ. ನಮ್ಮ ಮನಸ್ಸನ್ನು ನಾವೇ ಭ್ರಷ್ಟ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಒಳ್ಳೆಯ ವಿಚಾರಗಳ ಕಡೆ ಗಮನವನ್ನು ಹರಿಸೋದು ಯಾವಾಗಲೂ ಕೂಡ ಬಹಳ ಮುಖ್ಯವಾಗುತ್ತೆ. ಇದು ಒಂದು.